ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು Anil Yadav ಅಂತ ಹೇಳಿ. ಇಲ್ಲಿವರೆಗೂ ನನ್ನನ್ನು ಒಂದಷ್ಟು ಚಿತ್ರಗಳಲ್ಲಿ ಒಂದು ಚಿಕ್ಕ ಪುಟ್ಟ ಪಾತ್ರಗಳಲ್ಲಾಗಿರ್ಬೋದು, ಹಾಗೆ ಯೂಟ್ಯೂಬ್ನಲ್ಲಿ ನಮ್ಮದೇ ಒಂದು ಚಾನಲ್ನಲ್ಲಿ ಫಾಲೋ ಮಾಡ್ತಿದ್ರೆ ನನ್ನ ನೋಡಿರ್ತೀರ. G Academy ಏನಿದು G Academy? ನಾನು ಈ ಜಾಗದಲ್ಲಿ ಇದ್ದರೆ ನಾನು ಏನಾದರೂ ಒಂದು ಪ್ರೂವ್ ಮಾಡ್ತಿದ್ದೆ ಅಂತ ಹೇಳಿ ಆಸೆ ಇಟ್ಕೊಂಡು ಮನೇಲಿ ಕುಂತಿರೋರು ಈ ಅಕಾಡೆಮಿ ಜಾಯ್ನ್ ಆದರೆ 100% ಆ ಟಿವಿನಲ್ಲಿ ನೀವೇ ನೋಡಿ ಎಜುಕೇಷನ್ ಮಾಡೋದಾದ್ರೆ SLC, PUC, degree, engineering, doctor ಪ್ರತಿಯೊಂದು ನಾವು ಮಾಡೋದೇನೆ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಆಸೆ ಇದ್ದೇ ಇರುತ್ತೆ. ಅಂಥವ್ರು ಜಿ ಅಕಾಡೆಮಿನ ಜಾಯ್ನ್ ಆದರೆ 100% ಗುರುವಿನ ಸ್ಥಾನವನ್ನು ನೀವು Gurudeshpande ಅವರಿಗೆ ಕೊಟ್ಟರೆ 100% ನಿಮ್ಮ ಜೀವನದಲ್ಲಿ ನೀವು ಕೂಡ ಸಾಧನೆಯ ಮೆಟ್ಟಿಲನ್ನ ಏರ್ಬೋದು ಅನ್ನೋದನ್ನ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ. ನಾನು ಕೂಡ ಚಿತ್ರರಂಗದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತೇಳಿ ಒಂದು ಕನಸನ್ನ ಇಟ್ಕೊಂಡು ಈ ಚಿತ್ರರಂಗಕ್ಕೆ ಬಂದೆ. ಬಟ್ 100% ಚಿತ್ರರಂಗಕ್ಕೆ ಬರ್ತೀವಿ ಅಂದ ತಕ್ಷಣ ಎಲ್ರಿಗೂ ಅವಕಾಶಗಳು ಸಿಗಲ್ಲ. ಆ ಒಂದು ಅವಕಾಶವನ್ನು ಹುಡುಕುವಂತಹ ದಾರಿಯಲ್ಲಿ ಪ್ರಯತ್ನಗಳಿದ್ದೇ ಇರುತ್ತೆ. ಆಡಿಷನ್ ಅಟೆಂಡ್ ಮಾಡೋದು, ಡೈರೆಕ್ಟರ್ಗಳನ್ನ ಮೀಟ್ ಮಾಡೋದು, ಪ್ರೊಡ್ಯೂಸರ್ಸ್ನ ಮೀಟ್ ಮಾಡೋದು, ಇದನ್ನು ರೆಗ್ಯುಲರ್ ಆಗಿ ಮಾಡ್ತಿರ್ತೀವಿ. ಬಟ್ ಎಷ್ಟು ಜನಕ್ಕೆ ಅವಕಾಶ ಸಿಗುತ್ತೆ ಅನ್ನೋ ಒಂದು ಕ್ವೆಶ್ಚನ್ ಮಾರ್ಕ್ ಇರೋಂಥವ್ರಿಗೆ ಉತ್ತರ ಈ ಫಿಲ್ಮ್ 360 ಓಡಿಸಿ ಏನಿದೆಯಲ್ಲ, ಇದು ನಿಮಗೆ ಆನ್ಸರ್ ಕೊಡ್ತಾ ಇದೆ. ಬಾರಿಗೆ ಬಣ್ಣ ಹಚ್ಚಿದ್ದು, ಮೊದಲನೇ ಬಾರಿಗೆ ಕ್ಯಾಮ್ರಾ ಫೇಸ್ ಮಾಡಿದ್ದು ಒಂದು Gurudeshpande ಅವರ ಕಡೆಯಿಂದ. 100% ನಾನು ಅವ್ರಿಗೆ ಸದಾಕಾಲ ಚಿರಋಣಿಯಾಗಿರ್ತೀನಿ. ನೀವು ಚಿತ್ರರಂಗದಲ್ಲಿ ತೊಡಗಿಸ್ಕೋಬೇಕು ಅಂದರೆ ದಯವಿಟ್ಟು ಜಿ ಅಕಾಡೆಮಿನ ನಾನು ಆಗಲಿಲ್ಲ ಅನ್ನೋ ಒಂದು ಕೊರಗಬೇಡ. ಏನಕ್ಕೆ ಅಂದರೆ ಪ್ರಯತ್ನ ಪಡೋದ್ರಲ್ಲಿ ತಪ್ಪಿಲ್ಲ, ಪ್ರಯತ್ನ ಪಟ್ಟಾಗ ಮಾತ್ರ ನಿಮ್ಮಲ್ಲಿ ಸಾಧ್ಯ ಹೌದು ಅಲ್ವೋ ಅನ್ನೋದು ಗೊತ್ತಾಗೋದು. ಹೇಳಬೇಕು ಅಂತ ಅಂದರೆ ಎಸ್ನಲ್ಲಿ ಒಂದು ಫಿಲಮ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಒಂದು ಕೋರ್ಸ್ ಜಾಯ್ನ್ ಆದವ್ರಿಗೆ 100% ಆ್ಯಕ್ಟಿಂಗಲ್ಲಾಗಿರ್ಬೋದು, ಡೈರೆಕ್ಷನಲ್ಲಾಗಿರ್ಬೋದು, ಒಂದು ಚಿತ್ರದಲ್ಲಿ ಕೆಲಸ ಮಾಡೋಕ್ಕೆ 200% ಅವಕಾಶ ಸಿಕ್ಕೇ ಸಿಗುತ್ತೆ. ಅದೃಷ್ಟ ನಮ್ಮ ಕೈಯಲ್ಲೇ ಇರುತ್ತೆ, ಬೇರೆ ಯಾರೂ ಕೊಡೋದಲ್ಲ, ಬೇರೆ ಯಾರೂ ಅವಕಾಶ ಕೊಡೋದಲ್ಲ. ನಿಮ್ಮ ಅದೃಷ್ಟವನ್ನು ನೀವೇ ಪರೀಕ್ಷೆ ಮಾಡ್ಕೋಬೇಕು ಅಂತಂದರೆ ಒಳ್ಳೆ ಜಾಗ ಬೇಕು. ಅಂತಹ ಜಾಗ, ಒಳ್ಳೆ ಜಾಗ ನನಗೆ ಕೇಳೋದಾದರೆ G Academy ಅನ್ನೋದನ್ನು ಘಂಟಾಘೋಷವಾಗಿ ಹೇಳ್ತೀನಿ. ಸೊ ಇಂಥ ಒಂದು ಜಾಗವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಜೀವನವನ್ನು ನೀವು ರೂಪಿಸ್ಕೊಳ್ಳಿ. ಸೊ ನೀವು ಬೇಗ ಜಾಯ್ನ್ ಆಗಬೇಕು ಅಂದರೆ ಸಿಂಪಲ್, ಕೆಳಗಡೆ ಕೊಟ್ಟಿರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಅವಕಾಶ ಸಿಗುತ್ತೆ.